ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಕಂತಿನ ಹಣವನ್ನ ರಿಲೀಸ್ ಮಾಡ್ತಾ ಇದೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಹೌದು ಸ್ನೇಹಿತರೆ, ಹಣಕಾಸು ಇಲಾಖೆಯಿಂದ ಐದು ಸಾವಿರ ಕೋಟಿ ಫಂಡ್ ಆದ್ರೂ ರಿಲೀಸ್ ಆಗಿರ್ತಕ್ಕಂಥದ್ದು. ಸೊ ಬನ್ನಿ ಹಾಗಾದ್ರೆ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಸೊ ಇದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಸ್ಪಷ್ಟನೆಯಲ್ಲಿನೇ ಇಂತಹ ಒಂದು ಮಹಿಳೆಯರಿಗೆ ಮಾತ್ರ ದುಡ್ಡು ಹೋಗ್ತಾ ಇದೆ. ಸೊ ನಾವು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಲ್ಲಿ ಇನ್ನು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರನ್ನ ಇದರಿಂದ ತೆಗೆದಾಕಿದೀವಿ, ಇನ್ನು ಕೂಡ ಸಿಗ್ತಾ ಇದ್ದಾರೆ, ಅವರನ್ನು ಕೂಡ ತೆಗೆದಾಕ್ತಿವಿ, ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ಜಮಾ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಬನ್ನಿ ಈ ಸ್ಪಷ್ಟನೆಯ ಬಗ್ಗೆ ನಾವು ಬಿಡಿಸಿ ಹೇಳುವಂತಹ, ಬಿಡಿಸಿ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಯಾಕಂದ್ರೆ ಇದರಲ್ಲಿ ಎಲಿಜಿಬಲ್ ಇದ್ದ ಇದ್ದಂತವರು ಕೂಡ ಲಕ್ಷಾಂತರ ಫಲಾನುಭವಿಗಳನ್ನ ಈ ಒಂದು ಯೋಜನೆಯಿಂದ ಹೊರಗಿಡಲಾಗ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣಗಳೇನು, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಬಹಳ ಮುಖ್ಯವಾದ ಮಾಹಿತಿ, ಎಲ್ಲ ಗೃಹಲಕ್ಷ್ಮಿಯರು ತಪ್ಪದೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಗೊತ್ತಿರ್ಬೋದು, ಈಗಾಗಲೇ ಪ್ರತಿಯೊಂದು ಕಂತಿನಲ್ಲಿ ಒಂದಲ್ಲ ಒಂದು ಬೆಳವಣಿಗೆ ಆಗ್ತಾನೆ ಇರುತ್ತೆ, ಹೊಸ ಹೊಸ ರೂಲ್ಸ್ ಗಳು ಬರ್ತಾ ಇರ್ತವೆ. ಒಂದರಲ್ಲಿ ಸತತವಾಗಿ ಜಮಾ ಮಾಡಿದ್ರೆ ಇನ್ನೊಂದು ಕಂತಿನ ಹಣ ಒಂದ್ ತಿಂಗಳು ಅಥವಾ ಎರಡು ತಿಂಗಳು ಬಿಟ್ಟು ರಿಲೀಸ್ ಮಾಡೋದು, ಈ ರೀತಿ ಪ್ರಕ್ರಿಯೆ ಇದೆ. ಸೊ ಆದ್ರೆ ಇದರಲ್ಲಿ ಇರ್ತಕ್ಕಂತಹ ಪ್ರೊಸೆಸಿಂಗು ಯಾವ ರೀತಿಯಾಗಿ ದುಡ್ಡು ಬರುತ್ತೆ, ಯಾವ ರೀತಿಯಾಗಿ ದುಡ್ಡು ನಿಮ್ಮ ಖಾತೆಗಳಿಗೆ ಹೋಗುತ್ತೆ, ಯಾವ ರೀತಿಯಾಗಿ ಇದ್ರ ಫೈಲ್ ಮೂವ್ ಆಗತ್ತೆ, ಇದೆಲ್ಲವೂ ಕೂಡ ನಿಮಗೆ ಗೊತ್ತ ಇರದೇ ಅಂತಹ ವಿಷಯ. ಅದರ ಬಗ್ಗೆನೂ ಕೂಡ ನಾನು ಡೀಟೇಲ್ ಆಗಿ ನಿಮಗೆ ತಿಳಿಸ್ತೀನಿ. ಸೊ ಒಟ್ಟಾರೆಯಾಗಿ ಈ ಒಂದು ಗೃಹಲಕ್ಷ್ಮಿಯರಿಗೆ ಮಾತ್ರ ದುಡ್ಡು ಬರ್ತಾ ಇದೆ. ಸೊ ಅದನ್ನ ಮೊದಲು ನಾನು ನಿಮಗೆ ಹೇಳ್ತೀನಿ, ಯಾವ ರೀತಿಯಾಗಿ ಪ್ರೊಸೆಸರ್ ಇರುತ್ತೆ ಅದ್ರ ಬಗ್ಗೆ ನಾವು ನಂತರ ನೋಡೋಣ. ಮತ್ತೆ ಗೃಹಲಕ್ಷ್ಮಿಯರನ್ನ ಯಾಕೆ ತೆಗೆದಾಕ್ತಾ ಇದ್ದಾರೆ ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಈಗ ಬ್ಯಾಂಕ್ ಅಕೌಂಟ್ ಅಂತೂ ಇರತ್ತ, ದುಡ್ಡನ್ನ ನೀವು ಪಡ್ಕೊಳ್ತಾ ಇರ್ತೀರಿ, ಅದರಲ್ಲಿ ಏನ್ ತೊಂದರೆ ಇಲ್ಲ. ಸೊ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಈ ವಿಷಯ, ಯಾಕಂದ್ರೆ ಅವರು ಬ್ಯಾಂಕ್ಗಳಿಗೆ ಹೋಗೋದಿಲ್ಲ, ಟ್ರಾನ್ಸಾಕ್ಷನ್ ಮಾಡಿಸೋದಿಲ್ಲ, ಅಕೌಂಟ್ಗೆ ದುಡ್ಡು ಹಾಕೋದು ತೆಗೆಯೋದು ಮಾಡೋದಿಲ್ಲ. ಒಟ್ಟಾರೆಯಾಗಿ ಇವರ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರತ್ತೆ, ಇವರ ಅಕೌಂಟು ಚಾಲ್ತಿಯಲ್ಲಿ ಇರೋದಿಲ್ಲ. ಈ ಅಕೌಂಟ್ ಅನ್ನ ಮತ್ತೆ ನೀವು ರೀ ಓಪನ್ ಮಾಡಿಸ್ಕೊಳ್ಬೇಕಾಗತ್ತೆ. ಯಾಕೆ ಡೆಡ್ ಅಕೌಂಟ್ ಅಂತ ಆಗತ್ತಂದ್ರೆ, ನೀವು ಬ್ಯಾಂಕ್ಗಳಿಗೆ ಹೋಗಿ ದುಡ್ಡನ್ನ ಹಾಕಿ ತೆಗೆದು ಮಾಡೋದಿಲ್ಲ, ನಿಮ್ಮ ಹತ್ರ ಮೊಬೈಲ್ ಕೂಡ ಇರ್ತದೋ ಇಲ್ವೋ ಗೊತ್ತಿಲ್ಲ, ಅಲ್ರಿ ಇದ್ರೂ ಸಹಿತ ಫೋನ್ ಪೇ ಯೂಸ್ ಮಾಡ್ತಾ ಇದ್ರೆ ಬೆಟರ್. ಅಂದ್ರೆ ಫೋನ್ ಪೇ ಯೂಸ್ ಮಾಡಿ ಅದನ್ನ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ರೆ ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿ ಇರುತ್ತೆ. ಒಂದು ವೇಳೆ ನೀವು ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇಲ್ಲ, ನಿಮ್ಮ ಬ್ಯಾಂಕ್ಗಳಿಗೂ ಕೂಡ ಹೋಗಿಲ್ಲ, ನಿಮ್ಮ ಅಕೌಂಟ್ಗೆ ನೀವು ಪತ್ತೆನೇ ಇಲ್ಲ ಅಂತ ಅನ್ನೋದಾದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ. ಇದು ಬಹಳಷ್ಟು ಲಕ್ಷಾಂತರ ಮಹಿಳೆಯರಾಗಿದೆ ಅಂತೆ. ಸೊ ಹಾಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ, ಈ ಅಕೌಂಟ್ಸ್ ಗಳನ್ನ ಚಾಲ್ತಿ ಮಾಡ್ಕೊಳ್ಳಿ, ರೀ ಓಪನ್ ಮಾಡ್ಕೊಳ್ಳಿ, ನಾವು ತದನಂತರ ದುಡ್ಡು ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅಂದ್ರೆ ನಿಮ್ಮನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಿಲ್ಲ, ನೀವು ಭಯ ಪಡ್ಬೇಕಾಗಿರತಕ್ಕಂತ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಚಾಲ್ತಿಗೊಳಿಸಿ ರೀಓಪನ್ ಮಾಡಿ ಅಂತ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ನೀವು ಏನೂ ಇಲ್ಲ, ಸಿಂಪಲ್ ಆಗಿ ಬ್ಯಾಂಕ್ ಗಳಿಗೆ ಹೋಗ್ಬೇಕು, ಒಂದು ಸಾವಿರ ದುಡ್ಡು ಹಾಕಿ ತೆಗಿಬೇಕು. ಅಲ್ಲಿ ದುಡ್ಡು ಹಾಕಿ ತೆಗಿಯೋಕ್ಕಿಂತ ಮುಂಚೆ ಈ ಕೆ ವೈ ಸಿ ಆಗಿದೆ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಈ ಕೆ ವೈ ಸಿ ಮಾಡಿ ದುಡ್ಡನ್ನ ಹಾಕಿ ತೆಗೆದ್ರೆ ಸಾಕು, ಮತ್ತೆ ನಿಮ್ಮ ಅಕೌಂಟ್ ಚಾಲ್ತಿ ಆಗತ್ತೆ. ಮೇಲಿಂದ ಮೇಲೆಗೆ ತಿಂಗಳಲ್ಲಿ ಒಂದ್ ಎರಡು ಸಾರಿ ಆದ್ರೂ ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇರಿ, ಅಮೌಂಟ್ ಹಾಕೋದು ತೆಗೆದು ಮಾಡ್ತಾ ಇರಿ, ಒಂದು ಸಾರಿ ಆದ್ರೂ ಕಡೆಯ ಪಕ್ಷ ಮಾಡ್ತಾ ಇರಿ. ಆಗ ಮಾತ್ರ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರತ್ತೆ, ಅದು ಕಂಟಿನ್ಯೂ ಆಗಿ ಮುಂದುವರಿಯತ್ತೆ. ಇಲ್ಲಪ್ಪ ಅಂದ್ರೆ ಬ್ಯಾಂಕ್ನವ್ರು ಏನ್ ಮಾಡ್ತಾರೆ, ನಿಮ್ಮ ಅಕೌಂಟ್ ಯೂಸ್ ಮಾಡ್ತಾ ಇಲ್ಲ, ಇದನ್ನ ಯಾರು ಬಳಸ್ತಾ ಇಲ್ಲ, ಸೊ ಹಾಗಾಗಿ ಈ ಅಕೌಂಟ್ ಅನ್ನ ಡೆಡ್ ಅಕೌಂಟ್ ಅಂತ ಮಾಡಿಬಿಡ್ತಾರೆ, ಅದನ್ನ ಮುಚ್ಚಾಕ್ಬಿಡ್ತಾರೆ. ಸೊ ನಿಮಗೆ ಅಕೌಂಟ್ ಬೇಕಂದ್ರೆ ನೀವು ಚಾಲ್ತಿ ಮಾಡಿಸ್ಬೇಕು, ಮತ್ ಯಾವ್ದೋ ಒಂದು ಅಕೌಂಟ್ಗೆ ದುಡ್ಡು ಬರಬೇಕಂದ್ರೆ ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿರ್ಬೇಕು. ಇದು ನಿಮ್ಮ ಗಮನದಲ್ಲಿ ಇರ್ಲಿ, ಓಕೆನಾ? ಸೊ ಈ ರೀತಿ ನಿಮ್ಮ ಒಂದು ಚಾಲ್ತಿ ಮಾಡಬಹುದು. ಇನ್ನು ಬಹಳಷ್ಟು ಜನರದು ಅಕೌಂಟ್ ಕೂಡ ಚಾಲ್ತಿ ಇರತ್ತೆ. ಮತ್ತೆ ಇನ್ನು ಬಹಳಷ್ಟು ಮಹಿಳೆಯರದು ಏನಾಗ್ತಾ ಇರತ್ತೆ ಅಂದ್ರೆ ದುಡ್ಡು ಕೂಡ ಬರ್ತಾ ಇರತ್ತೆ, ಆದ್ರೆ ಅಮೌಂಟ್ ದುಡ್ಡು ಅಕೌಂಟ್ಗೆ ಬರ್ತಾ ಇಲ್ವೋ ಅನ್ನೋದು ಡೌಟ್ ಈ ರೀತಿ ಆಗ್ತಾ ಇದೆ. ಅಂದ್ರೆ ಬಹಳಷ್ಟು ಫಲಾನುಭವಿಗಳು ಏನ್ ಅನ್ಕೊಳ್ತಾ ಇದಾರೆ, ಗೃಹಲಕ್ಷ್ಮಿ ದುಡ್ಡು ಬಂದೇ ಇಲ್ಲ ನಮಗೆ, ಅಕೌಂಟ್ಗೆ ದುಡ್ಡು ಅಕೌಂಟ್ ಚಾಲ್ತಿಯಲ್ಲಿದೆ ಸರ್, ಈ ರೀತಿ ನೀವು ಕೇಳ್ಬಹುದು. ಇದು ಕಾರಣ ಏನಪ್ಪಾ ಅಂದ್ರೆ ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್ ಆಗಿರ್ಬೋದು, ಅಥವಾ ಹಿಂದೆ ಇರ್ತಕ್ಕಂತಹ ಪಿ ಸಿ ಆಗಿರ್ಬೋದು, ಅಥವಾ ನಿಮ್ಮ ಟ್ರೆಸರಿ ಆಗಿರ್ಲಿ, ಫ್ರಿಡ್ಜ್ ಆಗಿರ್ಲಿ, ಟಿವಿಗಳಾಗಿರ್ಲಿ, ಏನೇ ಒಂದು ವಸ್ತುಗಳನ್ನ ನೀವು ಇ ಎಂ ಐ ಮುಖಾಂತರ ಖರೀದಿ ಮಾಡಿರ್ತೀರಿ, ಅದರಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಲಿಂಕ್ ಇರತ್ತೆ. ಸೊ ನಿಮ್ಮ ಅಕೌಂಟ್ ನಲ್ಲಿ ಯಾವುದೇ ದುಡ್ಡು ಬಂದಿದ್ರು ಸಹಿತ ಕಟ್ ಆಗ್ತಿರತ್ತೆ. ಇನ್ನು ಪ್ರತಿ ತಿಂಗಳು ಇಂತಿಷ್ಟು ಅಂತ ಹೇಳ್ಬಿಟ್ಟು ಇ ಎಂ ಐ ಮುಖಾಂತರ ಸಾಲಗಳನ್ನ ಮಾಡಿರ್ತೀರಿ, ಅಥವಾ ಹೊರಗೆ ಯಾವುದೋ ಸಾಲವನ್ನ ಮಾಡಿರ್ತೀರಿ ಬ್ಯಾಂಕ್ ನಲ್ಲಿ. ಸೊ ನಿಮ್ಮ ಅಕೌಂಟ್ ಡೈರೆಕ್ಟ್ ಆಗಿ ಲಿಂಕ್ ಆಗಿರತ್ತೆ. ನಿಮ್ಮ ಅಕೌಂಟ್ಗೆ ದುಡ್ಡು ಬಂದ್ರೆ ಪ್ರತಿ ತಿಂಗಳು ಈ ದಿನ ನೀವು ಅಕೌಂಟ್ ನಲ್ಲಿ ದುಡ್ಡನ್ನ ನೀವು ಸೇವ್ ಆಗಿಡ್ಬೇಕು, ನಾವು ಅದನ್ನ ಕಟ್ ಮಾಡ್ಕೊಳ್ತೀವಿ. ಈ ರೀತಿ ನಿಮಗೆ ಹೇಳಿರ್ತಾರೆ. ನೀವೇನ್ ಮಾಡ್ತೀರಿ, ಅಕೌಂಟ್ ನಲ್ಲಿ ದುಡ್ಡು ಹಾಕಿರೋದಿಲ್ಲ, ಒಂದೊಂದ್ ಸಾರಿ ಇರ್ತಾವೆ ಹಾಕಿರ್ತೀರಿ, ಒಂದೊಂದ್ ಸಾರಿ ಇರೋದಿಲ್ಲ. ಸೊ ಈ ರೀತಿ ಎಲ್ಲರಿಗೂ ಕೂಡ ಇರೋದೆ. ಆದ್ರೆ ಆ ಒಂದು ಹಾಕದೇ ಇರುವಂತಹ ಸಂದರ್ಭದಲ್ಲಿ ನಿಮ್ಮ ಹತ್ರ ಇರ್ತಕ್ಕಂತಹ ಅಕೌಂಟ್ ನಲ್ಲಿ ದುಡ್ಡು ಇರ್ತದಲ್ಲ, ಅದು ಸ್ವಲ್ಪ ಸ್ವಲ್ಪ ಇದ್ರೂ ಸಹಿತ ಬಡ್ಡಿ ಆದ್ರೂ ಕಟ್ ಮಾಡ್ಕೊಳ್ತಾರೆ. ಅಂದ್ರೆ ಒಂದು ದಿನ ಅಥವಾ ಎರಡು ದಿನ ಲೇಟ್ ಆದ್ರೆ ಮೂರ್ನೂರರಿಂದ ಐದ್ನೂರವರೆಗೂ ಕೂಡ ಕಟ್ ಮಾಡ್ಕೊಳ್ತಾರೆ. ಒಂದು ವೇಳೆ ನೀವು ಅಕೌಂಟ್ ನಲ್ಲಿ ಆ ಗೃಹಲಕ್ಷ್ಮಿ ದುಡ್ಡು ಬಂದ ತಕ್ಷಣ ಇ ಎಂ ಐ ಅದೇ ಟೈಮ್ ಇದ್ರೆ ಆ ದುಡ್ಡು ಕೂಡ ಕಟ್ ಆಗಿಬಿಡುತ್ತೆ. ಅವಾಗ ನಿಮಗ್ ಗೊತ್ತಾಗೋದಿಲ್ಲ ಗೃಹಲಕ್ಷ್ಮಿ ಬಂದಿದೆಯಾ ಇಲ್ವಾ, ಎಲ್ಲಿಂದ ದುಡ್ಡು ಕಟ್ ಆಯ್ತು, ಹೇಗೆ ಆಯ್ತು. ನೀವು ಒಂದ್ ಕೆಲಸ ಮಾಡಿ, ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಕೊಳ್ಳಿ. ಟ್ರಾನ್ಸಾಕ್ಷನ್ ಅಂದ್ರೆ ನಿಮ್ಮ ಅಕೌಂಟ್ ನಲ್ಲಿ ಯಾವ ರೀತಿಯಾಗಿ ಅಮೌಂಟ್ ಡೆಬಿಟ್ ಆಗಿದೆ, ಕ್ರೆಡಿಟ್ ಆಗಿದೆ, ಇದೆಲ್ಲವೂ ಕೂಡ ಡೀಟೇಲ್ಸ್ ಅಲ್ಲಿ ಸಿಗತ್ತೆ. ಅಲ್ಲಿಂದ ನೀವು ನೋಡ್ಕೊಂಡ್ರೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗತ್ತೆ, ಏನಾಗಿದೆ ಅಂತಕ್ಕಂಥದ್ದು ನಿಮಗೆ ತಿಳಿದ್ರೆ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಬಹಳಷ್ಟು ಮಹಿಳೆಯರು ಇದು ಕೂಡ ಕಮೆಂಟ್ ಮಾಡಿದ್ರು, ಸರ್ ನಮಗೆ ಅಕೌಂಟ್ಗೆ ಚಾಲ್ತಿಯಲ್ಲಿದೆ, ಎಲ್ಲವೂ ಕೂಡ ಸರಿಯಾಗಿದೆ, ನಾವು ಎಲಿಜಿಬಲ್ ಇದೀವಿ, ದುಡ್ಡೇ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ರೆ ಇದೇ ಮುಖ್ಯವಾದ ಕಾರಣ ಆಗಿರುತ್ತೆ. ಇನ್ನು ಈ ಕೆ ವೈ ಸಿ ಆಗಿಲ್ಲಪ್ಪ ಅಂದ್ರೆ ಬ್ಯಾಂಕ್ಗಳಿಗೆ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಇದು ಬಹಳ ಅವಶ್ಯಕತೆ ಆಗಿರ್ತಕ್ಕಂಥದ್ದು. ಸೊ ಬಹಳಷ್ಟು ಮಹಿಳೆಯರು ಬ್ಯಾಂಕ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ, ಬಿಟ್ಟು ಬಿಟ್ಟಿರ್ತಾರೆ. ಹೀಗಾಗಿ ಡೆಡ್ ಅಕೌಂಟ್ ಕೂಡ ಆಗಿರುತ್ತೆ, ಅಕೌಂಟ್ ನಲ್ಲಿ ಟ್ರಾನ್ಸಾಕ್ಷನ್ ಯಾವ ರೀತಿ ಆಗಿದೆ ಗೊತ್ತಾಗಿರೋದಿಲ್ಲ, ಎಲ್ಲವೂ ಕೂಡ ನಿಮಗೆ ಜಮಾ ಆಗ್ತಿರತ್ತೆ. ಅದರಲ್ಲಿ ಗಮನ ಹರಿಸ್ಬೇಕಷ್ಟೇ, ನೀವು ಒಂದ್ ಸ್ವಲ್ಪ ಎಕ್ಕಿ ತೆಗೆದು ನೋಡ್ಬೇಕಷ್ಟೇ, ಮತ್ತೇನಿಲ್ಲ. ಸೊ ಬಹಳಷ್ಟು ಫಲಾನುಭವಿಗಳಿಗೆ ಇದು ಗೊತ್ತಿರ್ಲಿಲ್ಲ, ಹೇಳಿದೀನಿ. ಇನ್ನು ಸ್ನೇಹಿತರ, ಎರಡು ಲಕ್ಷ ಮಹಿಳೆಯರನ್ನ ಹೇಗೆ ತೆಗೆದ್ರು? ಎಲಿಜಿಬಲ್ ಇದ್ರೂ ಬಹಳಷ್ಟು ಜನರನ್ನ ತೆಗೆದಿದ್ದಾರೆ ಅಂತ ಹೇಳ್ತ ಹೇಳಿದ್ವಿ ನಾವು. ಸೊ ಅದಕ್ಕೆ ಮುಖ್ಯವಾದ ಕಾರಣಗಳನ್ನ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೆ ನಾನು. ಅದೇನಂದ್ರೆ ಒಂದ್ ಸ್ವಲ್ಪ ಹೇಳ್ತೀನಿ ನಾನು, ಮತ್ತೇನಿಲ್ಲ. ಬಹಳಷ್ಟು ಜನರು ಈಗ ಎಲಿಜಿಬಲ್ ಇರ್ತಾರೆ, ಆ ಹೊಸ ಹೊಸ ಈಗ ನೋಡಿ, ಈಗ ಸದ್ಯಕ್ಕಂತೂ ಎಲಿಜಿಬಲ್ ಇರ್ತಾರೆ, ಜಿ ಎಸ್ ಟಿ ಪೇಯರ್ ಆಗಿಬಿಡ್ತಾರೆ, ಅಂದ್ರೆ ಹೊಸ ವ್ಯಾಪಾರಗಳನ್ನ ಸೃಷ್ಟಿಸ್ಕೊಳ್ತಾರೆ, ಅಲ್ಲಿ G S T payer, income tax payer ಆಗಿಬಿಡ್ತಾರೆ. ಬೆಳವಣಿಗೆ ಆದ ತಕ್ಷಣ ಅಂತವ್ರದ್ದು ರದ್ದು ಮಾಡೋದು ಸಹಜ. ಸೊ ಇದು ಎಲಿಜಿಬಲ್ ಇಲ್ಲದ ಹಾಗೆ ರದ್ದು ಮಾಡಿರ್ತಾರೆ. ಇನ್ನು ಬಹಳಷ್ಟು ಮಹಿಳೆಯರು ಏನ್ ಮಾಡ್ತಾ ಇದಾರೆ, ಎಲಿಜಿಬಲ್ ಇದ್ರು ಸಹಿತ ಆ ದುಡ್ಡನ್ನ ಅಂದ್ರೆ ಅಕ್ಕಿಯನ್ನ ಪಡ್ಕೊಳ್ತಾ ಇದಾರೆ. ಕಾಳಸಂತಗಳಲ್ಲಿ ಮಾರಾಟ ಮಾಡೋದು, ಇನ್ಯಾರಿಗೋ ಮಾರಾಟ ಮಾಡೋದು, ಈ ರೀತಿ ಸರ್ಕಾರದ ಗಮನಕ್ಕೆ ಬಂದಿದ್ದೆ ಆದ್ರೆ ನೀವು ಎಲಿಜಿಬಲ್ ಇದ್ರು ಸಹಿತ ರದ್ದು ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದವರೆಗೂ ಕೂಡ ಗೃಹಲಕ್ಷ್ಮಿಯರನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗಿದೆ. ಇದರಲ್ಲಿ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ನೀವು ಎಲಿಜಿಬಲ್ ಇದೀರಿ ಅಂದ್ರೆ ಜಿ ಎಸ್ ಟಿ ಪೇಯರ್ ಆಗಿದ್ರಿ, ತದನಂತರ ಅಂದ್ರೆ ಬೆಳವಣಿಗೆ ಆಗಿದೆ, ಬಹಳಷ್ಟು ಫಲಾನುಭವಿಗಳು ಒಂದು ಹಂತದಿಂದ B P L ration card ನಿಂದ ಬಿಲೋ ಪಾವರ್ಟಿ ಲೈನ್ ಅಂದ್ರೆ ಬಡತನ ರೇಖೆಗಿಂತ ಮೇಲ್ಗಡೆ ಬಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಆ ಶ್ರೀಮಂತರಾಗಿ ಶ್ರೀಮಂತರಾಗಿರ್ತಕ್ಕಂತಹ ಕಾರಣಕ್ಕಾಗಿ ಅಂತಹ ಎಲ್ಲ ಗೃಹಲಕ್ಷ್ಮಿಯರನ್ನ ತೆಗೆದಾಕುವಂತಹ ಕೆಲಸ, ಮತ್ತೆ ಅದರಲ್ಲಿ ಸರ್ಕಾರಿ ನೌಕರಿ ನೌಕರಿ ಸಿಕ್ಕಿರ್ತಕ್ಕಂತಹ ಬಹಳಷ್ಟು ಫಲಾನುಭವಿಗಳಿದ್ದಾರೆ. ಸೊ ಅಂತವರನ್ನು ಕೂಡ ತೆಗೆದಿದ್ದಾರೆ. ಇನ್ನು ವಾರ್ಷಿಕ ಆದಾಯ ಹೆಚ್ಚಾಗಿದೆ, ಹಾಗಾಗಿ ಅವರನ್ನು ಕೂಡ ತೆಗೆದುಹಾಕಿದ್ದಾರೆ. ಇಂತಹ ಎಲ್ಲ ಕಾರಣಗಳಿದಾವೆ. ಸೊ ಮೇಲಿಂದ ಮೇಲಕ್ಕೆ ಬೆಳವಣಿಗೆ ಆಗೋದು ಸಹಜ, ಯಾಕಂದ್ರೆ ಎಲ್ಲರೂ ಇದ್ದಲ್ಲೇ ಇರೋದಿಲ್ಲ, ಆ ಹೆಚ್ಚು ಕಡಿಮೆ ಇರತ್ತೆ ಅದು. ಹಾಗಾಗಿ ಇಲ್ಲಿ ಹೊಲ ಗದ್ದೆಗಳನ್ನ ಖರೀದಿ ಮಾಡೋದಾಗಿರ್ಲಿ ಅಥವಾ ಫೋರ್ ವೀಲರ್ ವಾಹನಗಳನ್ನ ಖರೀದಿ ಮಾಡೋದಾಗಿರ್ಲಿ, ಈ ರೀತಿ ಎಲ್ಲವೂ ಕಾರಣಗಳಿಂದ ಇವರಿಗೆ ಇದೇ ಕಾರಣ ಅಂತ ಇರತ್ತೆ. ಸೊ ಆ ಕಾರಣಗಳಿಂದ ಮುಂದಿಟ್ಕೊಂಡು ಇಂತಹ ಮಹಿಳೆಯರನ್ನ ತೆಗೆದಾಕಿದ್ದಾರೆ. ಸೊ ನಿಮಗೆ ಒಂದು ವೇಳೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದ್ದೆ ಆದ್ರೆ ತಿಳ್ಕೊಂಡ್ಬಿಡಿ, ನಿಮಗೆ ಬರ್ತಾ ಇದೆ. ಬರ್ಲಿಲ್ಲ ಅಂದ್ರೆ ನೀವು ಎಲಿಜಿಬಲ್ ಇಲ್ಲ ಅಂತ ಅರ್ಥ. ಸೊ ಬೇಕಾದ್ರೆ ಆಹಾರ ಇಲಾಖೆ ವೆಬ್ಸೈಟ್ ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ತಿಳ್ಕೊಳ್ಬಹುದು. ಸೊ ಆ ಒಂದು ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸೋದಿಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ರೆ, ಅಂದ್ರೆ ಈಗ ಬಹಳಷ್ಟು ಜನರಿಗೆ ಗೊತ್ತಿದೆ ಬಹುತೇಕ ರೇಷನ್ ಕಾರ್ಡ್ ನ ನಾವು ಹೇಗೆ ಚೆಕ್ ಮಾಡ್ಕೊಳ್ಬೇಕು ಅಂದ್ರೆ ಈ ಕೆ ವೈ ಸಿ ಆಗಿದೆ ಇಲ್ವಾ, ಅಥವಾ ನಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯಾ, ಅಥವಾ ನಮ್ಮ ರೇಷನ್ ಕಾರ್ಡ್ ಬಿ ಪಿ L ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದೆಯಾ, ಇದೆಲ್ಲ ಡೀಟೇಲ್ಸ್ ಅನ್ನ ನೀವು ಆಹಾರ ಇಲಾಖೆ ವೆಬ್ಸೈಟ್ ನಲ್ಲಿ ನೋಡ್ಕೊಳ್ಬಹುದು. ಅದು ನಿಮಗೆ ಗೊತ್ತಿದೆ ಅಥವಾ ಗೊತ್ತಿರದೇ ಇರಬಹುದು. ಸೊ ನಿಮಗ್ ಗೊತ್ತ ಆಗ್ಬೇಕಾಗಿದೆ ಅಂದ್ರೆ ನೀವು ಕಮೆಂಟ್ ಮಾಡಿ ಆಹಾರ ಇಲಾಖೆ ಅಂತ, ಅಥವಾ ಆಹಾರ ಅಂತ ಟೈಪ್ ಮಾಡಿ ಕಮೆಂಟ್ ಮಾಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಸದ್ಯಕ್ಕೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ನಿಮಗೆ ಅತಿ ಶೀಘ್ರದಲ್ಲಿ ಬರ್ತಾ ಇದೆ, ಇನ್ನು ಎರಡು ಮೂರು ದಿನಗಳಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.